ಇದು ಹತ್ತಿರ ಬರ್ತಾರೆ ರಿಲೀಸ್ಗೆ ಅಷ್ಟೇ. ಏನು ಕನ್ಫ್ಯೂಷನ್ಸ್ ಏನಿಲ್ಲ ಸರ್.
ಸರ್, ಬಿಸ್ನೆಸ್ ಓಪನ್ ಆಗಿದೆ? ಲಾಸ್ಟ್ ಟೈಮ್ ಇನ್ನೂ ಆಗಿಲ್ಲ ಅಂತ, ಇನ್ನೂ ಓಪನ್ ಮಾಡಿಲ್ಲ ಅಂತ ಹೇಳಿದ್ರಿ. ಈ ಇವಾಗ ಹೆಂಗಿದೆ ಸರ್?
ಅಲ್ಲ, ಐದನೇ ತಾರೀಕು ಆಗಸ್ಟ್ ಕಾಯ್ತಾ ಇದ್ದೀನಿ. ಆಗೋಗೋದ್ರೆ ಸ್ಟಾರ್ಟ್. ಈಗ ಇದು ನಾವು ಶ್ರಾವಣ ಸ್ಟಾರ್ಟ್ ಆಗುತ್ತೆ, ಒಳ್ಳೆ ದಿವಸಗಳು.
ಸರ್, ಒಳ್ಳೆ ದಿವಸಗಳು ಶುರು ಆಗ್ತಾ ಇದಾವೆ. ಬಟ್ ನೀವಿಬ್ರು ಆ ಕಡೆಗೆ ಒಬ್ರು, ಇವಾಗ ಈ ಕಡೆಗೆ ಒಬ್ರು ಕೂತ್ಕೊಂಡು ಮುಂಬೈಯಲ್ಲಿ ಪ್ರೆಸ್ ಮೀಟ್ ಮಾಡ್ಬೇಡಿ ಸರ್.
ಹಾಂ,
ದಯವಿಟ್ಟು ಎಲ್ಲರೂ ಒಟ್ಟಾಗಿ. ಈಗಲೂ ನೀವಿಬ್ರು ಚೆನ್ನಾಗಿದ್ದೀರಾ ಅಂತ ಡೌಟ್ ಬರ್ತಾ ಇದೆ ನನಗೆ.
ಅಲ್ಲ, ನಾವು ಅವ್ರ ಪಕ್ಕದಲ್ಲಿ ಕುತ್ಕೋಬೇಕಂದ್ರೆ ಧ್ರುವನ್ ತೊಡೆ ಮೇಲೆ ಕುತ್ಕೋಬೇಕು ಇವಾಗ. ಇಲ್ಲ ಹೀರೋಯಿನ್ ಅವ್ರು ಬರ್ಬೇಕಂದ್ರೆ ಹೀರೋಯಿನ್ ತೊಡೆ ಮೇಲೆ ಅವ್ರು ಕುತ್ಕೋಬೇಕು.
ಹಂಗಲ್ಲ ಸರ್, ನೀವು ಚೇರ್ ಬದಲಾಯಿಸಿ ಅದೆಲ್ಲ ಬಿಡಿ. ಇವಾಗ ನಮ್ದು ಇದು ಕನ್ನಡ ಪ್ರೆಸ್ ಮೀಟು, ಹಂಗಾಗಿ ನಾನು ನಿಮ್ಗೆ ನಿಮ್ ಪರವಾಗಿ ಮಾತಾಡ್ತಾ ಇದ್ದೀನಿ. ನೀವಿಬ್ರು ಒಟ್ಟಾಗಿ ಇಡೀ ಟೀಮು ಒಟ್ಟಿಗೆ ಕುತ್ಕೊಂಡು ಮುಂಬೈಯಲ್ಲಿ
ಇಲ್ಲ, ಖಂಡಿತ ನೀವು ಅನ್ ನಾವು ಒಟ್ಟಿಗೆ ಇದ್ದೀವಿ.
ನಿಮ್ಮ ಆಸೆ ಏನ್ ಹೇಳಿ ಹೋಗ್ಲಿ.
ನೀವು ಚೆನ್ನಾಗಿ. ಆಮೇಲೆ ಇನ್ನೊಂದೇನ್ ಗೊತ್ತಾ ಸರ್, ಒಳ್ಳೆ ಹೆಂಗಿದೆ ಇದು ಪ್ರೆಸ್ ಮೀಟ್ ಅಂದ್ರೆ ಒಳ್ಳೆ ಕೆಂಡದ ಮೇಲೆ ಕೂತಂಗಿದೆ
ಕೆಂಡದ ಮೇಲೆ ಕೂತ್ ಕೆಂಡದ ಮೇಲೆ ಕೂತಂಗಿಲ್ಲಮ್ಮ, ಇಲ್ಲಿವರೆಗೂ ಕರೆಕ್ಟ್ ಆಗಿ ನಡೀತಾ ಇತ್ತು.
ಏ ಇಲ್ಲ ಇಲ್ಲ, ಖಂಡಿತ ಇಲ್ಲ, ಇಲ್ಲ
ಯಾರೋ ಒಬ್ಬರ ವಕ್ರ ದೃಷ್ಟಿಯಿಂದ ಈ ತರದ್ದೆಲ್ಲ ಆಗಿದೆ.
ಇಲ್ಲ, ಏನಿಲ್ಲ.
ಹೋಗ್ಲಿ.
ನಾನಿಲ್ಲಿ ಕ್ಲಿಯರ್ ಆಗಿ ಹೇಳ್ತೀನಿ, ನೀವು ಆ ಥರ ಅನ್ಯಥ ಭಾವಿಸ್ಬೇಡಿ. ಸಿನಿಮಾ ಟೀಮು ಅವ್ರವ್ರ ಕೆಲಸ, ಅವ್ರವ್ರ ರೋಲು, ಸಿನಿಮಾಗೋಸ್ಕರ ಎಲ್ಲರೂ ಅದೇ ಥರ ಎಲ್ಲರೂ ಶ್ರಮಿಸ್ತಾ ಇದ್ದಾರೆ. ಸಿನಿಮಾ ಚೆನ್ನಾಗಾಗಬೇಕು ಅನ್ನೋದಕ್ಕೋಸ್ಕರ ಎಲ್ಲರೂ ದುಡಿತಾ ಇದ್ದೀವಿ, ಸಿನಿಮಾ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಖಂಡಿತ ಈ ಆ ಥರದ್ದು ಯಾವುದೂ ಮನಸ್ಸಲ್ಲಿ ನೀವು ಅಂದ್ಕೊಳ್ಳೇಬೇಡಿ. It is very very clear, ನಾವೆಲ್ಲ ಒಂದೇ.
ಏನ? ಓ ಹಂಗ, ಇದು ಲವ್ ಲವ್ ಪಿಕ್ಚರ್ ಅಲ್ಲ, ಆಕ್ಷನ್ ಪಿಕ್ಚರ್ ಇದು. ಮಾರ್ಟಿನ್.
ಸೊ ಅದಕ್ಕೆ ಆಕ್ಷನ್ ಎತ್ತಿರ್ದ, ಅದಕ್ಕೆ ಆಕ್ಷನ್ ಜಾಸ್ತಿ ಇದೆ ಅನ್ಕೊಳ್ತೀನಿ ಹಿಂದೆ.
ಆ ಆ
ಜಾಸ್ತಿ ಇದೆ ಅನ್ಸ್ಕೊಳ್ಳಿ ಆಕ್ಷನ್ ಅಂತೀನಿ.
ಆಕ್ಷನ್ ಜಾಸ್ತಿ ನಮ್ ನಡುವೆ ಇಲ್ವಾ ಸರ್? ಮಾಡಿಸ್ತಾ ಇರ್ತಾರೆ ಕೆಲವರು ಸುತ್ತಮುತ್ತ ಇರೋರು.
ಸರ್. ಮಾಡ್ಸೋರ್ಗೆ ಅವಕಾಶ ಮಾಡ್ಕೊಡ್ಬೇಡಿ ಸರ್.
ಅವಕಾಶ ಮಾಡ್ಕೊಡಲ್ಲ, ಅವ್ರ ಅವಕಾಶ ಮಾಡ್ಕೊಂಡ್ ಮಾಡಿಸ್ತಾ ಇರ್ತಾರೆ.
ನೀವ್ ಯಾವಾಗ ಒಗ್ಗಟ್ಟಾಗಿರ್ತೀರೋ ಯಾರಿಗೂ ತೊಂದರೆ ಬರಲ್ಲ.
ನಾವ್ ಒಗ್ಗಟ್ಟಾಗಿ ಇದೀವಿ ಮೇಡಮ್. ನಾವು ಇಲ್ಲ ಅಂದಿದ್ರೆ ಪಕ್ಕ ಪಕ್ಕದಲ್ಲಿ ಹೆಂಗ್ ಕುತ್ಕೋತಾ ಇದ್ವಿ ನಾವು?
ಇಲ್ಲ, ನೀವು ಪಕ್ಕ ಎಲ್ಲಿ ಕೂತಿದ್ದೀರಾ?
ಈಗ ಅಲ್ಲಿ ಕುತ್ಕೋಬೇಕಾ ನಾವು?
ಹೌದು ಸರ್, ಬರ್ರಿ ಸರ್, ನೀವು ಈ ಕಡೆ ಬನ್ನಿ, ಶಿಫ್ಟ್ ಆಗಿ ಹೇಳ್ತೀನಿ, ಬನ್ನಿ. ಅಷ್ಟೇ ಸರ್, ಇದು ಸರ್ ಬೇಕಾಗಿರೋದು.
ಓಕೆನಾ?
ಕಮ ನಾವು ಕನ್ನಡದವ್ರು ಎಲ್ಲ ಕಡೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಮಿಂಚಬೇಕು ಅಷ್ಟೇ.
ಸರ್, ಇವಾಗ ಇಪ್ಪತ್ತೊಂದು ದೇಶದ್ದು ಪ್ರೆಸ್ ಮೀಟ್ ನಡೀತಿದೆಯಲ್ಲ ಸರ್, ಅದು ಇವಾಗ ರಿಲೀಸು ಸೈಮಲ್ಟೇನಿಯಸ್ ಆಗಿ ಇಪ್ಪತ್ತೊಂದು ದೇಶದಲ್ಲಿ ಅಥವಾ ಎಷ್ಟಾಗುತ್ತೆ ಅಲ್ಲಿ ಆ ಬಿಸ್ನೆಸ್ ಹೇಗೆ ಥರ
ಇಲ್ಲ ಇಲ್ಲ ಸರ್, ಈಗ ಈಗ ನಾವು ಈಗ ನಾವು ಟ್ರೈಲರ್ ಒನ್ನಲ್ಲಿ ನಿಮಗೆ ಟ್ವೆಲ್ ಲ್ಯಾಂಗ್ವೇಜಸ್ಸಲ್ಲಿ ನಿಮಗೆ ಟ್ರೈಲರ್ ಬರುತ್ತೆ. ಸೊ ಈಗ ನಮ್ಮದು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಹೊಸದಾಗೆ ಎಲ್ಲ ಕಡೆನೂ ಸೈಮಲ್ಟೇನಿಯಸ್ ಆಗಿ ರಿಲೀಸ್ ಮಾಡಿ ಅಂತ ನಮಗೆ ಪರ್ಸ್ನಲಿ ಭಾಳ ದೇಶಗಳಿಂದ ನಮಗೆ ಬಂದಿದೆ.